ಆ ಎಳ್ನೀರ್ ಮಾರೋನ್ ಮಾತು ಕೇಳಿ ನಾನು ಸಿಕ್ಕಾಪಟ್ಟೆ ಕಾಸು ಮಾಡ್ಬಿಟ್ಟೆ.
ಒಟ್ಟೆಷ್ಟ್ ಮಾಡ್ದೆ ಅಂದೆ?
ಟೋಟಲ್ 16 ಕಾಸೋ ಕಾಸು. ಗಾಳಿ ಮಿಷನ್ ಸ್ಟಾರ್ಟ್ ಆಗೋಯ್ತು ನಮ್ದು.
ಗಾಳಿ ಮಿಷನ್?
ಹಾ, ಅಲ್ಲಿಗೆ ಯಾರ್ದೋ ಗಾಳಿ ಎಲ್ಲಮ್ಮನ ಜಾತ್ರೆ ಅಂದಂಗಾಯ್ತು.
That's right sir, that's right.
ಅಂದ್ರೆ ಜಾಸ್ತಿ ಗಾಳಿ ಬೀಸಿದ್ರೆ ಜಾಸ್ತಿ ಕಾಸು ಬರುತ್ತೆ, ಕಮ್ಮಿ ಬೀಸಿದ್ರೆ ಕಮ್ಮಿ ಬರುತ್ತೆ ಅಲ್ವಾ?
You are right sir, exactly you are right.
ಈಗ ಮಾಡ್ತೀನಿ ನೋಡು. ಗಾಳಿ ಮಿಷಿನ್ ಬಿಸ್ನೆಸ್ ಆದ್ಮೇಲೆ ನಾವು ಕಾರ್ಪೆಂಟರ್ PARAMATHMA ಆಗೋಗ್ಬಿಟ್ಟು. ಒಂದ್ ಕಡೆ ಕಟ್ಕೆ ಹಾಕಿದ್ರೆ ಇನ್ನೊಂದ್ ಕಡೆ ಕಾಸು ಬೀಳೋದು. ದುಡ್ಡು ಬರ್ತಾನೆ ಇತ್ತು ಸಾನ್ವಿ, ಮಾಡೋ ಕೆಲಸ ಇರ್ಲಿಲ್ಲ.
ಹ್ಮ್ ಹ್ಮ್
ಒಂದು ದಿನ ನಮ್ಮಪ್ಪ ನನ್ನ ನೋಡ್ಬಿಟ್ಟು ದಪ್ಪ ಆಗ್ತಿದ್ಯಾ ಅನ್ಬಿಡೋದ. ಯಾವ್ದೋ ಪೇಪರ್ಲಿ ಕುಂಫು ಕಲ್ತ್ರೆ ಹೊಟ್ಟೆ ಬರಲ್ಲ ಅಂತಿತ್ತು. ನಾವ್ ಸೀದಾ ಚೈನಾಗ್ ಹೋಗ್ಬಿಟ್ವಿ.
ಗೊತ್ತಪ್ಪಾ ಗೊತ್ತು.